ಶ್ರೀದೇವಿ, ನೋಡಲ್ಲಿ ನಾವು ಬಿತ್ತಿದ ಜೋಳ ತಲೆ ಎತ್ತರ ಬೆಳೆದು ತೆನೆ ಹೇಗೆ ಮೈದುಂಬಿಕೊಂಡು ನಿಂತಿದೆ. ಬೆಳೆದ ಪೈರು ನೋಡಿದರೆ ನಮ್ಮಂತ ರೈತರಿಗೆ ಎಷ್ಟು ಸಂತೋಷವಾಗುತ್ತದೆ ಅಲ್ಲವೇ?
ಸ್ವಾಮಿ, ನಿಜ ರೀ. ಈ ವರ್ಷ ಈ ಪೈರು ನೋಡ್ತಾ ಇದ್ದರೆ ಈ ಹೊಲವನ್ನು ಬಿಟ್ಟು ಮನೆಗೆ ಹೋಗ್ಬಾರ್ದು ಅಂತ ಅನಿಸ್ತಾ ಇದ್ದೆ ರೀ. ಅಂದ್ರೆ ಈ ವರ್ಷ ನಮ್ಮ ಹೊಲದಲ್ಲಿ ಅಷ್ಟೊಂದು ಚೆನ್ನಾಗಿ ಬೆಳೆ ಬೆಳೆದಿದೆ ರೀ.
ಹೌದು ಶ್ರೀದೇವಿ, ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು, ಹಾಳಾಗಿ ದುಡಿ ಅರಸನಾಗಿ ಉಂಡು ಎಂಬ ಗಾದೆ ಮಾತಿನಂತೆ ನನ್ನ ತಮ್ಮ ಮಾಳಿಂಗ ಈ ಭೂಮಿ ತಾಯಿಯಲ್ಲಿ ಹಾಳಾಗಿ ದುಡಿದು ನಮ್ಮನ್ನು ಅರಸನಾಗಿ ಉಣ್ಣುವಂತೆ ಮಾಡಿದ್ದಾನೆ ಶ್ರೀದೇವಿ, ಅರಸನಾಗಿ ಉಣ್ಣುವಂತೆ ಮಾಡಿದ್ದಾನೆ.
ಹೌದು ರೀ, ನನ್ನ ಮೈದನ ಶ್ರಮದಿಂದ. ಆದ್ರೆ ಎಂದು ವರ್ಷ ಬೆಳೆಯದ ಈ ಬೆಳೆಯನ್ನು ಈ ವರ್ಷ ತುಂಬಾ ಚೆನ್ನಾಗೇ ಬೆಳೆದಿದೆ ರೀ. ರೀ, ನನ್ನ ಮೈದನ ಕಷ್ಟಪಟ್ಟು ಬೆವರು ಸುರಿಸಿ ಈ ಭೂಮಿ ತಾಯಿಗೆ ಸುರಿಸಿದಾನ ರೀ. ಅವನ ಕಷ್ಟಪಟ್ಟು ಈ ಬೆಳೆದಿಂದ ನಮ್ಮ ಬಡತನ ಸ್ವಲ್ಪ ಕಡಿಮೆ ಆಗ್ಬಹುದು ರೀ.
ಇದೇನು ಶ್ರೀದೇವಿ, ಭೂದೇವಿಯ ಸೌಂದರ್ಯ ವರ್ಣಿಸಿದಂತೆ ನಿನ್ನ ಮೈದನನ್ನು ಅದೆಷ್ಟು ವರ್ಣಿಸುತ್ತಿರುವಲ್ಲ, ಏಕೆ ಈ ನಿನ್ನ ಗಂಡನನ್ನು ತಿಂದುಂಡು ತಿರುಗುವ ಸೋಮಾರಿ ಎಂದು ತಿಳಿದುಕೊಂಡ್ರೇನು?
ಛೇ, ಏನ್ರಿ ನೀವು ಹಾಗ್ಯಾಕ್ರಿ ನೀವು ತಿಳ್ಕೊಂತೀರಾ? ನೋಡು, ಇವು ಹಚ್ಚ ಹಸಿರಾಗಿ ವರ್ಣಿಸ್ತಾ ಇದ್ದಿದ್ರಲ್ಲ, ನೀವು ಕೂಡ ಸಾಕಷ್ಟು ಶ್ರಮ ವಹಿಸಿದ್ದೀರಿ. ನನ್ನ ಮೈದುನ ನನ್ನ ಪತಿದೇವರು ಇಬ್ರು ಕೂಡಿ ದುಡಿದು ಕಷ್ಟಪಟ್ಟು ದುಡಿದು ಬೆವರು ಸುರಿಸಿ ಶ್ರಮ ಪಟ್ಟಿದ್ದನ್ನು ಈ ಹಕ್ಕಿಗಳು ಗೂಡಿನಂತೆ ಗೂಡಿಗೆ ಬಂದು ತೇನೆಯನ್ನು ಕುಕ್ಕು ತಿನ್ನುತ್ತಾ ಇದ್ದೀರಿ. ಆದ್ರೆ ಈ ಜಲವನ್ನು ಹರಿತಾ ಇದೆಯಲ್ಲ, ಇವನನ್ನು ನೀರು ಕುಡಿದು ಆ ಆಕಾಶದಲ್ಲಿ ಎಷ್ಟೊಂದು ಹಾರಾಡ್ತಾ ಇದೆ ಅಲ್ಲಿ ನೋಡಿ.
ಹಕ್ಕಿಗಳಷ್ಟೇ ಅಲ್ಲ ಶ್ರೀದೇವಿ, ರೈತನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬಂತೆ ಈ ರೈತನಿಂದಲೇ ನೂರಾರು ಕೋಟಿ ಜೀವಿರಾಶಿಗಳು ಬದುಕುಳಿದಿರುವುದು. ಆ ಮೇಘರಾಜನ ಅಂತಃಕರುಣೆ ಈ ರೈತನ ಮೇಲೆ ಬಂದಿದ್ದರೆ ಸಾಕು, ಸಾವಿರಾರು ಕೋಟಿ ಒಡೆಯನು ಕೂಡ ಸಲಾ ಮಾಡುತ್ತಾನೆ ಈ ರೈತನಿಗೆ ಶ್ರೀದೇವಿ.
ಹೌದು ಸ್ವಾಮಿ, ನೀವು ಹೇಳೋ ಮಾತು ಸತ್ಯವಿದೆ ರೀ, ಸತ್ಯವಿದೆ. ನೋಡಿ, 9 ಕೋಟಿ ಒಡೆಯ ಇದ್ರು ಕೂಡ ಅವನ ಹೊಟ್ಟಿಗೆ ತಿನ್ನೋದು ಅನ್ನನೇ. ಆದ್ರೆ ಎಲ್ಲರಿಗಿಂತ ದೊಡ್ಡವನು ರೈತ ರೀ, ರೈತ.
ಶ್ರೀದೇವಿ, ನೋಡಲ್ಲಿ ಆ ಹಚ್ಚ ಹಸಿರಿನ ವನರಾಶಿ ಅರಳಿ ನಿಂತ ತಾವರೆಯ ಗುಯ್ ಎಂದು ಗುಟ್ಟುತ್ತಿರುವ ಜೈಂಕಾರ, ಸುಯ್ ಎಂದು ಗುಟ್ಟುತ್ತಿರುವ ತಂಗಾಳಿ, ಆ ತಂಗಾಳಿಯಿಂದ ಬೀಸುತ್ತಿದೆ ಹೂವಿನ ಸುಗಂಧ. ಇವನ್ನೆಲ್ಲ ನೋಡಿದರೆ ನಿನಗೇನನಿಸುತ್ತದೆ?
ಏನ್ರಿ ನೀವು ಇದನ್ನೆಲ್ಲ ನೋಡಿ ವರ್ಣಿಸಿ ಬರೀದು ನಿಮಗೆ ಹೇಳಕ್ಕೆ ನಾನೇನು ಬಿಬಿ ಪೊಲೀಸ್ ಕವಿಗಳೂ ಅಲ್ಲ. ಬನ್ನಿ, ಹೊಲದಲ್ಲಿ ತುಂಬಾ ಕೆಲಸವಿದೆ, ಕೆಲಸ ಮಾಡಿರಂತೆ.
ನಿಂತ್ಕೋ ಶ್ರೀದೇವಿ. ಭೂತಾಯಿಯ ಒಡಲಲ್ಲಿ ಒರಗಿದ ಲತೆಗೆ ಮಂದಾವರ ತಾಗಿ ಸುಗಂಧ ಹರಡಿ ಮನೋ ಉಲ್ಲಾಸ ಉಂಟು ಮಾಡಿದಂತೆ ಈ ನಿನ್ನ ರೈತನಿಗೆ ಶಾಂತಿ ನೀಡುವ ಸುದೇ ನೀನಾಗಿ ನಿನ್ನ ಮುದ್ದಾದ ಮುಖದಿಂದ ಒಂಬೆಳಕಿನ ಕಿರಣಗಳು ಚೆಲ್ಲಿ ಆಡಿ ಕುಣಿಯಬಾರದೆ ನಿನ್ನ ಪತಿ ಕೈ ಹಿಡಿದು.
ಹಾ ಹಾ, ನನ್ನ ಪತಿದೇವರೇ, ನೀವು ಯಾವಾಗ ನಿಂತು ಕವಿಯಂತೆ ವರ್ಣಿಸ್ತಾ ಇದ್ದೀರಲ್ಲ, ಹಾಗೆ ಗೊತ್ತಾಯ್ತು ನನ್ನ ಪತಿರೈವರ ಕತ್ತು ರೀ. ನನ್ನ ಹಾಡಿನ ಆಸೆಯನ್ನು, ನನ್ನ ಹಾಡುವ ಗುಯಿತೆಯನ್ನು ನೀವು ಕೇಳಬೇಕು ಅಂತ ಆಸೆ ಪಟ್ಟು ನನ್ನನ್ನು ಈ ರೀತಿ ವರ್ಣಿಸ್ತಾ ಇದ್ದೀರಿ ತಾನೆ? ಆಯ್ತು ರೀ, ನಿಮ್ಮ ಆಸೆಯಂತೆ ನಾನು ಹಾಡುತ್ತೇನೆ.
ಹಾ ಹಾ ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ಜೀವನದಿ ಈ ಕಾವೇರಿ, ಈ ತಾಯಿಯೋ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿನಿಂದ, ತರತಲಿ ಎಲ್ಲೆಲ್ಲೋ ಆನಂದ. ಹಸಿರಿನ ಬೆಳೆ ತಂದೆ, ಕುಡಿಯುವ ಜಲ ತಂದೆ, ಚಲುವೆಯ ನಗೆಯೆಂಬ ಶ್ರೀಗಂಧ. ಧುಮುಕತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲ್ಲಿ ಕಾಡಲಿ ಕಲಕಲ ಹರಿಯುತ್ತ ನಾಟ್ಯವ ಮಾಡುವೆ. ಮಂದಗಾಮಿನಿ ಶಾಂತಿ ವಾಹಿನಿ, ಚಿರನೂತನ ಚೇತನ ಧಾತೆಯು ನೀನೆ, ದಕ್ಷಿಣ ಮಂದಾಕಿನಿ. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಹುಟ್ಟುವ ಕಡೆಯೊಂದು, ಫಲ ಕೊಡು ಕಡೆಯೊಂದು, ಸಾಗರದಲ್ಲಿ ನದಿಯೊಂದು ಸಂಗಮವೋ. ತವರಿನ ಮನೆಯೊಂದು, ಗಂಡನ ಮನೆಯೊಂದು, ಹೆಣ್ಣಿಗೆ ಎಂದು ಜೀವನವೋ. ತಂದೆಯ ತಾಯಿ ಅಣ್ಣನ ತಂಗಿಯು ಎಲ್ಲ ದೂರವೋ. ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು, ಅಲ್ಲಿ ಸಂತೋಷವು. ಮನೆಯ ದೀಪವು ಬಾಳ ಸಂಗೀತವು, ಮನಮೆಚ್ಚಿದ ಮಡದಿಯ ಸಿಕ್ಕದ ವೇಳೆ ಸ್ವರ್ಗ ಸಂಸಾರವು. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ. ಈ ತಾಯಿಯೂ ನಕ್ಕರೆ ಸಂತೋಷದ ಸಕ್ಕರೆ, ಮಮತೆಯ ಮಾತಿಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ. ಓ, ಓ.
ಹೇ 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 ಲಾ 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 ಹಾ ಹಾ.
ಹೌದಾ ಹುಲಿಯ? ಅದೇನೋ ಅಂತಾರಲ್ಲ, ಹರೇದ ಮಬ್ನ್ಯಾಗ ಏನೋ ಬಂದಾಕಿ ಈಗ ಏನೋ ಕಾಣ್ಲಿಲ್ಲ ಅನ್ನೋಂಗಾತ, ಮೀಜ್ ಬಂದವಂಗ ದೇಶ್ ಕಾಣ್ಲಿಲ್ಲ ಅಂತ. ನೋಡ್ರಿ ಇವ್ರಿಬ್ಬರು ಬಾಳೆ.
ಓ ಯಾರು? ಓ ಜಗಪತಿ ಅವರು. ಇದೇನು ಜಗಪತಿ ಅವರೇ, ಕಾರು ಏರೋಪ್ಲೇನ್ ಹತ್ತಿ ಮೆರೆಯುತ್ತಿರುವ ನಿಮ್ಮ MLA ಸಾಹೇಬರನ್ನು ಏಕೆ ನಡೆಸುತ್ತಾ ಕರೆದುಕೊಂಡು ಬಂದಿರುವೆಲ್ಲ? ಏನು ನಿಮ್ಮ ಸಾಹೇಬರಿಗೆ ಏನಾದರೂ ನಡೆದಾಡು ಹುಚ್ಚಿಡಿದಿದೆಯಾ?
ಏಕೆ? ಲೇ ಧರ್ಮ, ಹೆಂಡತಿಯ ಸೌಂದರ್ಯದ ಸೈ ಊಟ ಉಣ್ಣಲು ಬೀದಿ ಎಂಬ ಪರಿಧಾನವಿಲ್ಲದೆ ಅಪ್ಪಿ ಮಿಗದಪ್ಪಿ ಮುದ್ದಾಡುತ್ತಿರುವಾಗ ನಿಮ್ಮಂತ ಬಡಪಾಯಿ ನನ್ನ ಮಕ್ಕಳಿಗಿರಬೇಕು ನಡೆದಾಡುವ ಹುಚ್ಚು. ನಾನು ಇಲ್ಲಿ ತನಕ ಬಂದದ್ದು ಏಕೆ ಗೊತ್ತಾ? ನಿಮ್ಮ ತಮ್ಮ ಮಾಳಿಂಗನನ್ನು ಹುಡುಕಲು ಬಂದೆ.
ಯಾಕೆ ಸಾಹೇಬ್ರೇ, ನೀವೊಬ್ಬರು ತಾಲೂಕಿನ ಶಾಸಕರಿರುವಾಗ ನನ್ನ ತಮ್ಮನನ್ನು ಹುಡುಕಿಕೊಂಡು ಬಂದಿದ್ದೀರೆಂದರೆ ನನ್ನ ತಮ್ಮನ ಹತ್ತಿರ ಏನಾದ್ರು ಕೆಲಸವಿತ್ತೆ?
ಹೌದಲೇ, ಕೇಡಾಕಾವಿನ ಬಣ್ಣದ ಪಿಂದಾರ ಹೆಂಗ ಐತ್ ನೋಡ್ರಿ ಮಾತಿನ ಗುಣದ ಆಕಾರ. ಅಲ್ಲಲ್ಲಿ ತಮ್ಮ ಧರ್ಮಪ್ಪ, ನಿನ್ನ ತಮ್ಮ ನಮ್ಮ ದೇಶ ಯಾರನ್ನ ಎದುರಾಕಿಕೊಂಡಿದ್ದು ಗೊತ್ತಿಲ್ಲನಪ್ಪ ವಿಷಯ.
ಏನು, ನನ್ನ ತಮ್ಮ ದೇಸಾಯವರನ್ನು ಎದುರು ಹಾಕಿಕೊಂಡಿದ್ದಾನೆ? ಯಾವ ಕಾರಣಕ್ಕಾಗಿ ದೇಸಾಯವರೇ?
ಆ ಸರ್ಕಾರದಿಂದ ಬಂದ ಅನುದಾನಕ್ಕಾಗಿ, ಆ ಟೀಚರ್ ಚಂದ್ರಿಕಾಗಾಗಿ.
ಇದರಲ್ಲಿ ತಪ್ಪೇನಿದೆ ಸಾಹೇಬ್ರೇ? ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರ ಆಸ್ತಿ, ಅದನ್ನು ಕೊಡು ಎಂದು ಕೇಳಿದ ತಪ್ಪ?
ಲೇ ಧರ್ಮ, ಒದ್ದು ಬಿಟ್ಟನು ಮಗಳೇ. ಸರ್ಕಾರದಿಂದ ಬಂದ ಅನುದಾನ ನಿನ್ನಿಂದ ಇಲ್ಲ ನಿನ್ನ ತಮ್ಮನಿಂದ?
ನೋಡಿ ಸಾಹೇಬ್ರೆ, ಈ ತಾಲೂಕಿಗೆ MLA ನೀವು ಆಗಿರಬಹುದು, ಆದ್ರೆ ಇನ್ನೊಂದು ಸಾರಿ ನನ್ನ ಗಂಡನ ಮೇಲೆ ಕೈ ಮಾಡಿದ್ದೆ ಆದ್ರೆ ನಾನು ಸುಮ್ಮನೆ ಇರೋದಿಲ್ಲ.
ಸುಮ್ಮನಿರೋದಿಲ್ಲ. ಓಹೋ, ಪತಿ ಭಕ್ತಿ ಪರಮಾತ್ಮನ ಭಕ್ತಳಿವಳು. ಗಂಡನ ಮೇಲೆ ಕೈ ಮಾಡಿದ ತಕ್ಷಣ ಇವಳಿಗೆ ರೋಷ ಉಕ್ಕಿ ಬಂತು.
ಬಾರಲೇ ಸುಂದರಿ, ಈ ಸುಂದರವಾದ ಸುಳಿವ ಸುಳುಗಾಳಿಯಲ್ಲಿ ಸುರು ಪ್ರೇಮವೆಂಬ ಸುಗಂಧದಿಂದ ಮಕ್ಕಳ ಪಿಂಡ ಬಿಡೋಣ ಬಾ.
ಏ ನೀಲಕಂಠ, ಕೈ ಬಿಡಲೇ ನನ್ನ ಹೆಂಡತಿಯನ್ನು, ಇಲ್ಲ ನಿನ್ನನ್ನು ಸಾಯಿಸಿಬಿಡುತ್ತೇನೆ.
ಲೇ ಧರ್ಮ, ಲೇ ಧರ್ಮ, ಈ ನೀಲಕಂಠ ದೇಸಾಯಿಯನ್ನು ಸಾಯಿಸ್ತೀಯ ಮಗನೇ? ನಿನ್ನನ್ನು ಈ ಕಾಲಿನಿಂದ ಹಿಚಿಗೆ ಸಾಯಿಸಿ ಬಿಡುತ್ತೇನೆ.
ಕೈ ಬಿಡೋ ಪಾಪಿ ನನ್ನ ಗಂಡನನ್ನು.
ಲೇ ಲೇ ಶ್ರೀದೇವಿ, ಏನು ತಿಳಿದುಕೊಂಡಿದ್ದೀರಾ ನನ್ನನ್ನು? ಏನೋ ಬಡಪಾಯಿ ನನ್ನ ಮಕ್ಕಳು ಬದುಕಲೆಂದು ಬಿಟ್ಟರೆ ನನಗೆ ತೊಡಿ ತಟ್ಟಿ ನಿಂತಿದ್ದಾರೆ ಅವೆಗ್ಗಿ ನನ್ನ ಮಕ್ಕಳು.
ಯಪ್ಪ ಸಾಕ್ ಬಿಡ್ರಿ, ಒಂದ್ ಹೊಡ್ತಕ್ ನೆಲಕ್ ಕಚ್ಚಿ ಬಿದ್ದ ಮಗ ಇನ್ನು ಮ್ಯಾಲ್ಕ ಹೇಳವಲ್ಲ. ಇನ್ನು ತಾಯಿವರೆಗೆ ಇನ್ನು ನಿಮ್ ತಂಟೆಕ ಬಿಡ್ದಲ್ ಬಿಡ್ರಿ ಮಗ ಅವ.
ಲೇ ಧರ್ಮ, ನಾನು MLA ಆಗಬೇಕಾದರೆ ಯಾರು ಹಂಗಿನಲ್ಲಿ ಆಗಿಲ್ಲ. ಪ್ರತಿಯೊಂದು ಓಟಿಗೆ ಸಾವಿರ ಸಾವಿರ ಕೊಟ್ಟೀನಿ. ಅಂದಾಗ ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರಿಗೆ ಏಕೆ ಕೊಡಬೇಕು? ಇಲ್ಲಿ ನನ್ನದೇ ಅಧಿಕಾರ, ನನ್ನದೇ ಸರ್ವಸ್ವ. ನಾನು ಇಲ್ಲಿ ಹೇಗಾದರೂ ಆಡಳಿತ ಮಾಡುತ್ತೇನೆ. ಅದರಲ್ಲಿ ನೀವೇನಾದರೂ ನಿಗರಕ್ಕೆ ಬಂದರೆ ಇದು ನಿಮಗೆ ಶಾಂಪಲ್. ಪಕ್ಕಾ ಯಮನ ಹತ್ತಿರ ಗೇಟ್ ಪಾಸ್ ತೆಗೆಸುತ್ತೇನೆ. ಬರುತ್ತೇನೆ ಮಗನೇ. ಬಾಲ ಮುದುರಿಕೊಂಡು ತಿರುಗಬೇಕು ಈ ನೀಲಕಂಠ ದೇಸಾಯಿಯ ಮುಂದೆ. ಜಗಪತಿ.
ಹೌದಾ ಹುಲಿಯ, ಇವತ್ ಮೆತ್ಕೊಂಡ್ ನೋಡ್ರಿ ನಿಮ್ ಧೈರ್ಯಕ್ಕ. ಅಲ್ರಿ, ಇಷ್ಟು ಧೈರ್ಯದಿಂದ ಮಾತಾಡ್ಬೇಕಾರಟ ಚಂದ್ರಗಿ ಚಟ್ರ ತೊಂದಿದನ ರೀ.
ಲೇ ಜಗಪತಿ,
ನೀವ ರೀಪ ನಮ್ಮ ಅಧಿಪತಿ. ಈ ಧರ್ಮನ್ ಸಂಸಾರಕ ಶಿವನೇ ಗತಿ. ಬರ್ರಿಪ್ಪ ಹೋಗೋಣ.
ಸ್ವಾಮಿ ಬನ್ರಿ, ಈಗ್ಲೇ ಮನೆಗೆ ಹೋಗಿ ನನ್ನ ಮೈದನಗ ಮಾನಿಂಗಗೆ ಹೇಳಿ ಈ ನೀಲಕಂಠರ ದರ್ಪವನ್ನು ಅಳಕಿಸೋಣ. ಬನ್ನಿರಿ ಹೋಗೋಣ.
ಬೇಡ ಶ್ರೀದೇವಿ, ನನ್ನ ತಮ್ ಬೇಡ ಶ್ರೀದೇವಿ, ನನ್ನ ತಮ್ಮನಿಗೆ ಈ ವಿಷಯವನ್ನು ತಿಳಿಸುವುದು ಬೇಡ. ಏಕೆಂದರೆ ಆ ನೀಲಕಂಠ ದೇಸಾಯಿಗೆ ನಾನು ಒಂದಿಷ್ಟು ಸಾಲ ಕೊಡುತ್ತಿದೆ. ಅದನ್ನು ಕೊಟ್ಟ ನಂತರ ಹೆಬ್ಬಾವಿನಂತೆ ಕೊಬ್ಬಿನಂತೆ ಇವನ ದೇಹವನ್ನು ನನ್ನ ತಮ್ಮ ಮಾಳಿಂಗನಿಂದ ಇಬ್ಬಾಗ ಮಾಡಿಸಿ ನನ್ನನ್ನು ಮುಟ್ಟಿದ ಸೇಡನ್ನು ನಾನು ತೀರಿಸಿಕೊಳ್ಳಲಿಲ್ಲ. ನನ್ನ ಹೆಸರು ಧರ್ಮವಂತನೇ ಅಲ್ಲ. ಬಾ ಶ್ರೀದೇವಿ, ಹೋಗೋಣ.
ಆಗ್ಲಿ ನಡ್ರಿ ಹೋಗೋಣ.